Yes sir, ಯಾರು?
ಸರ್ ಇಲ್ಲಿ. ಆಯ್ತು.
ಎಸ್ ಸುನೀಲ್. ಸುನೀಲ್, ಇವ್ರ ಪಕ್ಕ ಬನ್ನಿ ಸುನೀಲ್. ಹೇಳಿ ಸುನೀಲ್. Okay.
Sir, you been shooting non stop for K47. So ಆ ಸಿನಿಮಾ ಬಗ್ಗೆ ಈಗ ಏನ್ ನಡೀತಾ ಇದೆ? ಜೊತೆಗೆ you put a pause, I mean ನಿಮ್ ಹೇರ್ ಸ್ಟೈಲ್ ಎಲ್ಲ ಚೇಂಜ್ ಆಗಿದೆ ಕಿಚ್ಚ 47ಗೆ. ಸೊ ಬಿಲ್ಲ ರಂಗ ಬಾಷಾ ಅದ್ರ ಬಗ್ಗೆ ಏನಾದ್ರು, ಆಮೇಲೆ ಎರಡು ಸಿನಿಮಾ ಬಗ್ಗೆ.
ಯಾವ್ದು ಫಸ್ಟ್ ಹೇಳಿ?
K47.
Day night shooting ನಡೀತಾ ಇದೆ, ಇವತ್ತು ಶೂಟಿಂಗ್ ನಡೀತಾ ಇದೆ. We almost, I think we are done with more than 60% of the film. And ಇವತ್ತು ಸಾಯಂಕಾಲ ಒಂದು ಟೀಸರ್ ಲಾಂಚ್ ಆಗುತ್ತೆ, where you'll get a sneak peek, one small thing. ಹಾಗೇನೆ process of the cinema making ನನಗೆ ತುಂಬಾ ಇಷ್ಟ ಆಗ್ತದೆ, because intention ಒಂದೇ ಉದ್ದೇಶದಲ್ಲಿ ಎಲ್ಲರೂ ಬೆಳಗ್ಗೆ ಎದ್ದೇಳ್ತಾ ಇರೋದ್ರಿಂದ ಕೆಲಸ ಮಾಡಬೇಕು ಅಂಡ್ ಸಿನಿಮಾ ಕ್ವಾಲಿಟಿ ಕಾಂಪ್ರಮೈಸಸ್ ಆಗ್ದೇನೆ ಹೇಗೆ ಅದನ್ನ ಫಿನಿಶ್ ಮಾಡಬೇಕು. ಪ್ರತಿ ಕಲಾವಿದರು, I think we are all there. And shooting ನಮಗೆ ಎಲ್ಲಿ ನಡೀತಾ ಇದೆಯೋ ಅದ್ಭುತವಾದಂತ locations, and I am very happy the way it's going on. And first ನಾನು ಕ್ರೆಡಿಟ್ ಕೊಡ್ಬೇಕಾಗಿರೋದು ನಾನು ನನ್ನ DOP and ಡೈರೆಕ್ಟರ್ಗೆ, because ನಮಗೆ ಅಟ್ಲೀಸ್ಟ್ ಸ್ವಲ್ಪ ಟೈಮ್ ಸಿಗ್ತಾ ಇದೆ. ಫಾರ್ ಎಕ್ಸಾಂಪಲ್, ಬೆಳಗ್ಗೆ ಆದ್ರೆ ರಾತ್ರಿ ಸಿಗುತ್ತೆ, ರಾತ್ರಿ ಎಲ್ಲ ಶೂಟಿಂಗ್ ಮಾಡಿದ್ರೆ ಬೆಳಗ್ಗೆ ಟೈಮ್ ಸಿಗುತ್ತೆ. ಬಟ್ ಅವರು ಮಾಡ್ತಾನೆ ಇದ್ದಾರೆ. ನಮ್ದು ರಾತ್ರಿ ಆದ್ರೆ ಬೆಳಗ್ಗೆ ಬೇರೆ ಆಕ್ಟರ್ಸ್ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದಾರೆ, ನಮ್ದು ಬೆಳಗ್ಗೆ ಇದ್ರೆ ಅವರು ರಾತ್ರಿ ಮಾಡ್ತಾ ಇದ್ದಾರೆ. They are working non stop and that is something very nice to see. ಒಂದು ಯೂನಿಟ್ ತುಂಬಾ ಒಂದು ಯೂನಿಟ್ ಆಗಿ ಕೆಲಸ ಮಾಡ್ತಾ ಇದೆ Sunil. That much is there. As far as Billa Ranga Baasha, I think immediately we gonna hit the floor, because ಅದ್ ಹೇಗಿದ್ರು ಮುಂದಿನ ವರ್ಷ ರಿಲೀಸ್ ಅಂತ ಇತ್ತು. ಗ್ಯಾಪ್ ಗ್ಯಾಪ್ ಅಲ್ಲಿ ಸಿನಿಮಾ ಶೂಟಿಂಗ್ ಇತ್ತು ಅಂತ ನಾನು ಹೇಳಿದ್ದೆ first, because of the sense. Hi sir. Gap gap ಅಲ್ಲಿ. ಸೊ ನನಗೆ ಏನು ಅನಿಸ್ತು ಅಂತಂದ್ರೆ, ಅಟ್ಲೀಸ್ಟ್ ಒಂದು ಎರಡು ಸ್ಕೆಡ್ಯೂಲ್ ನಾನು ಅದನ್ನ ಒಟ್ಟಿಗೆ ಹಾಕಿ ಒಂದೇ ಸತಿ ಪೋಸ್ಟ್ಪೋನ್ ಮಾಡಿದ್ರೆ I can utilise those days to complete one film, so that ಇಂಡಸ್ಟ್ರಿಗೆ ಒಂದು ಸಿನಿಮಾ ನಾನು ಈ ವರ್ಷ ಕೊಡ್ಬೋದು ಅನ್ನೋದಕ್ಕೆ ನಾನು ಅದನ್ನು ಪೋಸ್ಟ್ಪೋನ್ ಮಾಡಿದ್ದು. Of course there are lot of beautiful energetic memes going on that it is shelved. No, it is just getting bigger and it's getting prepared. ಈ ಮುಗಿತಿದ್ದಾಗೆ I think by December it will hit the floor. I'll finish this by October end and post production ಎಲ್ಲ ಮುಗಿತಿದ್ದ ಹಾಗೆ I'll be joining them.